ಈಗ ನಿಧಾನಗತಿಯಲ್ಲಿ ಪಂದ್ಯ, ಚುರುಕಿನ ದಾಳಿಯಲ್ಲಿ ದರ್ಶನ್, ಯಾವುದೇ ಅಂಕದ ವಾಪಸ್ಸಾತಿ. ಈ ಬಾರಿ ಮತ್ತೊಮ್ಮೆ ನಂಬರ್ ಹದಿಮೂರು ಜೆರ್ಸಿಯ ನಂದ ಅವರಿಂದ ದಾಳಿ. ನಂದ ಅಂಕ ನಿಂದ, ಕಾದು ನೋಡೋಣ. ನಾಲ್ಕು ಜನ ಸ್ಟ್ರಾಂಗ್ ಡಿಫೆನ್ಸ್ ನಲ್ಲಿ ನಂದ. ಈ ಬಾರಿ ಮತ್ತೊಮ್ಮೆ ದರ್ಶನ್. ದರ್ಶನ್ ಅವರ ಆಟದಲ್ಲಿ ಈ ತರ ನಿಧಾನಗತಿ ಆಟ ಯಾರು ಕೂಡ ವೀಕ್ಷಣೆ ಮಾಡಿಲ್ಲ. ಇವರ ತಂಡಕ್ಕಾಗಿ ಆಡುವಂತ ಆಟಗಾರ ಸ್ಕಾರ್ಪಿಯೋ ಕಿತ್ತುವ ಪ್ರಯತ್ನ, ಕಾದು ನೋಡೋಣ. ಪಾಯಿಂಟ್ ಕಾಂಚೂರ್. ಬರಿ ಮತ್ತೊಮ್ಮೆ ಶರತ್, ಶರತ್ ಅವರ ದಾಳಿ. ಓಹೋ, ಎಂತ ಸದುಪಯೋಗ ಇದರಲ್ಲಿ ಪ್ರಾಬಲ್ಯ ಮೆರೆದಿದೆ ಕಾಂಚೂರ್ನ ಡಿಫೆನ್ಸ್. Point to Kavanchur. ಐದು ಮೂರರಲ್ಲಿ ಪಂದ್ಯ, ಎರಡು ಅಂಕ ಮುನ್ನಡೆಯಲ್ಲಿ ಕಾಂಚೂರ್. ಶಂಭುಲಿಂಗೇಶ್ವರ ದೊಡ್ಡಳ್ಳಿ, ಶಂಭುಲಿಂಗೇಶ್ವರ ದೊಡ್ಡಳ್ಳಿ ಮತ್ತು ಭೂತೇಶ್ವರ ಮಾವಿನ ಸರ ಮುಂದಿನ ಪಂದ್ಯ. ಬರಿ ಮತ್ತೊಮ್ಮೆ ತುಳಸಿ ತಂಡದ ಯುವ ಪ್ರತಿಭೆಯಿಂದ ದಾಳಿ. ಸ್ಟ್ರಾಂಗ್ ಡಿಫೆನ್ಸ್ ಕಾಂಚೂರ್ ಆಟಗಾರರ ನಡುವೆ. ಬರಿ ಮತ್ತೊಮ್ಮೆ ಐದು ಮೂರರಲ್ಲಿ ಪಂದ್ಯ, ಎರಡು ಅಂಕ ಮುನ್ನಡೆಯಲ್ಲಿ ಕಾಂಚೂರ್. ಬರಿ ಮತ್ತೊಮ್ಮೆ ಕಂಚೂರ್ ತಂಡದ ಇನ್ನೋರ್ವ ಯುವ ಪ್ರತಿಭೆಯಿಂದ ದಾಳಿ. ಬೋನಸ್ ಕೂಡ ಆಫ್ ಆಗಿದೆ. ನಿಧಾನಗತಿಯಲ್ಲಿ ಪಂದ್ಯ, ಎರಡು ಅಂಕ ಮುನ್ನಡೆಯಲ್ಲಿ ಕಾಂಚೂರ್. ಈ ಬಾರಿ ತುಳಸಿ ತಂಡದ ಇನ್ನೋರ್ವ ಸ್ಟಾರ್ ಪ್ಲೇಯರ್ ಕಾರ್ತಿಕ್. ಆರು ಜನ ಸ್ಟ್ರಾಂಗ್ ಡಿಫೆನ್ಸ್ ಬೋನಸ್ ಆಗಿದೆ. Line umpire Rajesh.
ಯಾವುದೇ ಅಂಕಗಳಿಕೆಯಲ್ಲ ಮರಳಿ ವಾಪಸಾತಿ ಐಜೆ ನಡುವೆ ಈ ಬಾರಿ ದರ್ಶನ್. ಈ ಬಾರಿ ಬೆಂಗಳೂರಿನಲ್ಲಿ ಹಿಂದೆ ನಡೆದಂತಹ ಆರು ವರ್ಷಗಳ ಟೂರ್ನಮೆಂಟ್ ಅಲ್ಲಿ ಹೆಸರು ಮಾಡಿದಂತ ವ್ಯಕ್ತಿ ದರ್ಶನ್. ಹರಿ ನಿಧಾನಗತಿಯಲ್ಲಿ ಪಂದ್ಯ ಕೂಡ ಸಾಗ್ತಾ ಇದೆ. ಕೊನೆಯ ಮೂರು ನಿಮಿಷ ಆಟ ಮಾತ್ರ ಬಾಕಿ. ಆಟಗಾರರ ಗಮನಕ್ಕೆ. Third raid do or die. ಅಂಕವನ್ನು ಪಡೆ, ಇಲ್ಲದಿದ್ದರೆ ಅಂಕಣದಿಂದ ಹೊರಗಡೆ. Do or ನಲ್ಲಿ ತುಳಸಿ ತಂಡದ ಆಟಗಾರರ ದಾಳಿ. ಬೋನಸ್ ಕೂಡ ಆನ್ ಆಗಿದೆ. ಅಂಕವನ್ನು ಪಡೆಯಬೇಕಾದ ಒತ್ತಡದಲ್ಲಿ ಆಟಗಾರ. What a catch! ನಿಶಬ್ದವಾಗಿ ಒಂದು ಕ್ಯಾಚ್ ಮುಖೇನ point to Kanchur. Second half first time out Kanchur. ಈ ಒಂದು ರೈಡಿನ ಪ್ರಾಮುಖ್ಯತೆ ಆಗಿರಿ. Third raid do or die, ಮಾಡು ಇಲ್ಲವೇ ಮಡಿ. ಅಂಕವನ್ನು ಪಡೆಯಬೇಕಾದ ಒತ್ತಡ. ಅಂಕವನ್ನು ಪಡೆ, ಇಲ್ಲದ್ರೆ ಅಂಕಣದ ಹೊರಗಡೆ. ಲೈನ್ ನಂಬರ್ ಪಾಯಿಂಟ್ ಕಾಂಚೂರ್. ಕೊನೆ ಎರಡು ನಿಮಿಷ ಆಟ ಮಾತ್ರ ಬಾಕಿ. Both team captain, two minutes game. ಎಂಟು ಮೂರರಲ್ಲಿ ಪಂದ್ಯ. ಐದು ಅಂಕ ಮುನ್ನಡೆಯಲ್ಲಿ ಕಾಂಚೂರ್. ಮತ್ತೊಮ್ಮೆ ಮಾಚಿ ಅವರಿಂದ What a tackle!
ಇದೊಂದು ಬಂತು.
Point to Kanchur. ಇವರು ಮತ್ತೊಮ್ಮೆ ದರ್ಶನ್. ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಭೂತೇಶ್ವರ ಮಾನಸರ ವರ್ಸಸ್ ಶಂಭುಲಿಂಗ ದಡ್ಡಾಳಿ ಮುಂದಿನ ಪಂದ್ಯಕ್ಕಾಗಿ. ಕೊನೆ ಒಂದು ನಿಮಿಷ ಆಟ ಮಾತ್ರ ಬಾಕಿ. ಆಟಗಾರರ ಗಮನಕ್ಕೆ. ಪಾಯಿಂಟ್ ಟು ಕಾಂಚೂರ್. ನೋಡಿ, ಛೋಟಾ ಚಾಂಪಿಯನ್ ದಾಳಿ. ರಭಸದ ಕಿಕ್ ಮಾಡುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಸೂಪರ್ ರೈಡ್ ಬರ್ತಾ ಕಾದು ನೋಡೋಣ. ಒಂದಷ್ಟು ತ್ರೀ ಪಾಯಿಂಟ್ ಕಾಂಚೂರ್. ಆಲ್ ಎಂಟ್ರಿ. ಹದಿಮೂರು ಮೂರರಲ್ಲಿ ಪಂದ್ಯ. ಹತ್ತು ಅಂಕ ಮುನ್ನಡೆಯಲ್ಲಿ ಕಾಂಚೂರ್.
ಚೋಟ ಅಲ್ಲವೋ, ಅವನಿಗೆ ಇಪ್ಪತ್ನಾಲ್ಕು ವರ್ಷ. ನಿನಗೆ ಇಪ್ಪತ್ನಾಲ್ಕು.
ಗಿರೀಶ್
ನಿಂಗೆ ಎಷ್ಟು? ನಿಂಗೆ?
Icon player.
ಇನ್ನೊಂದು ಅಂಕ ಕವಂಚೂರು ತಂಡಕ್ಕೆ. ಪಂದ್ಯ ಕೂಡ ಏಕಮುಖವಾಗಿ ಸಾಗ್ತಾ ಇದೆ. ಯಾವುದೇ ಒಂದು ಅಡೆತಡೆ ಇಲ್ಲದ ಏಕಮುಖವಾಗಿ ಪಂದ್ಯ ಸಾಗ್ತಾ ಇದೆ. ಇದರೊಂದಿಗೆ ಕವಂಚೂರು ತಂಡ ವಿಜಯಶಾಲಿಯಾಗಿದೆ.
ಶುಂಠಿ.
ಮೈಸೂರು ಮತ್ತು ದೊಡ್ಡಳ್ಳಿ ಅಷ್ಟು ಬೇಗ ಬರಬೇಕು ಅಂಕಣಕ್ಕೆ. ನಂತರದ ಪಂದ್ಯ.